ವಿಷ್ಣುವರ್ಧನ್ ಅವರು ರಾಮನ ವಿಗ್ರಹವನ್ನು ಕದ್ದು ನೋಡಿ ಇದೇ ಕಲ್ಯಾಣಿ ಕೆಳಗಡೆಯಿಂದ ಇಳಿದು ಎಸ್ಕೇಪ್ ಆಗೋದಕ್ಕೆ ಬರ್ತಾ ಇರ್ತಾರೆ. ಆದರೆ ಅಲ್ಲಿ ಬರ್ಬೇಕಾರೆ ಅವ್ರಿಗೆ ಈ ಹೀರೋಯಿನ್ ಇರ್ತಾರಲ್ಲ, ಅವ್ರು ಕಾಣಿಸ್ತಾರೆ. ಅವ್ರು ನೋಡಿ, ಅವರು ಕಲ್ಯಾಣಿ ಕೆಳಗಡೆಯಿಂದ ಮೇಲೆ ಬರ್ತಾ ಇರ್ತಾರೆ. ನೀವು ನೋಡ್ಬೋದು ಹಿಂದೆಗಡೆ ಆ ಬ್ಯಾಕ್ ಡ್ರಾಪ್ ಎಲ್ಲ ಈಗಲೂ ಆ ಬಣ್ಣ ಸುಣ್ಣ ಬಳೆದು ಇರ್ತಾರೆ. ಆಮೇಲೆ ಅಲ್ಲೊಂದು ಪಿಲ್ಲರ್ ಕಾಣುತ್ತೆ ನೋಡಿ, ನಾನು ಅದು ಮ್ಯಾಚ್ ಮಾಡ್ತೀನಿ ನೋಡಿ. ಇದು ಇಲ್ಲೂ ಅಷ್ಟೇ, ಅದು ನಡೆಯೋದು ಇಲ್ಲೇನೆ. ಅವಾಗ ಒಂದು ಸ್ವಲ್ಪ ಕಲ್ಯಾಣಿ ತುಂಬಿತ್ತು, ಈಗೀಗಿದೆ. ಇನ್ನು ನೆಕ್ಸ್ಟ್ ಸೀನಲ್ಲಿ ನೋಡ್ಬೋದು ನೀವು, ಈ ಕಳ್ತನಕ್ಕೆ ಅಂತ ಬಂದಾಗ ವಿಷ್ಣುವರ್ಧನ್ ಮತ್ತು ಸುಧೀರ್ ಅವರು ಇಲ್ಲೇ ನಿಂತ್ಕೊಂಡು ಪ್ಲ್ಯಾನ್ ಮಾಡ್ತಾರೆ. ಅಲ್ಲಿ ಕಲ್ಲ ನೀವು ನೋಡ್ಬೋದು, ಆ ಪಟ್ಟಿ ಈಗಲೂ ಅದು ಮ್ಯಾಚ್ ಆಗ್ತಾ ಇದೆ. ಸೊ ಇದಾದ ಮೇಲೆ ನೀವು ದೇವಸ್ಥಾನದ ಎಂಟ್ರೆನ್ಸ್ ಸೀನ್ ಅಂದರೆ ಪ್ಲ್ಯಾನ್ ಮಾಡೋಕ್ಕೆಲ್ಲ ಓಡಾಡ್ಬೇಕಾರೆ ಆ ಮೆಟ್ಲುಗಳು ನೋಡಿ, ಈಗಲೂ ಆ ಮೆಟ್ಲುಗಳು ಹಾಗೆ ಇದೆ, ಆದರೆ ಸುಣ್ಣ ಬಣ್ಣ ಬಳ್ದಿದ್ದಾರೆ. ಆ ಪಿಲ್ಲರೆಲ್ಲ ಹಿಂದೆ ಇದೆ ನೋಡಿ ಹಿಂದೆಗಡೆ. ಸೊ ಇದ್ದಿದ್ದಾದರೆ ಇನ್ನು ಆ ಗೋಪುರ ನೋಡಬೇಕು. ಆ ಗೋಪುರ ನೋಡಿ, ಈ ಫಿಲಮಲ್ಲಿ ಟೈಟಲ್ ಕಾರ್ಡ್ ಬರ್ಬೇಕಾದ್ರೆ ಇದು ಬರುತ್ತೆ. ಸೊ ಅಲ್ಲಿ ದುರಸ್ತಿ ಕಾರ್ಯ ಎಲ್ಲ ಆಗಿ ಸುಣ್ಣ ಬಣ್ಣ ಆಗಿದೆ. ಬಟ್ ಅಲ್ಲಿ ನೋಡಿ ಒಂದು ಕಳಶ ಬಿದ್ದೋಗಿದೆ, ಅದೊಂದು ಮಾತ್ರ ಡಿಫ್ರೆನ್ಸ್ ಇದೆ.
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತಮ್ನೇಲಲ್ಲಿ ಹೇಳಿದಾಗೆ ಮಹಾಪ್ರಚಂಡರು 1981ರಲ್ಲಿ ರಿಲೀಸ್ ಆದಂತಹ ಒಂದು ಅದ್ಭುತವಾದ ಸಿನಿಮಾ, ಒಂದು ಥ್ರಿಲ್ಲರು ಅಂದರೆ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ನೋಡಬೇಕು ಅಂದರೆ ಈ ಸಿನಿಮಾನ ನೀವು ನೋಡಬೇಕು. ಈಗಾಗಲೇ ಈ ಸಿನಿಮಾ ಬಂದು 45 ವರ್ಷವಾಗಿದೆ. ಇವತ್ತಿಗೂ ಸಹ ಈ ಸಿನಿಮಾನ ನೋಡಿ ಖುಷಿ ಪಡೋರಿದ್ದಾರೆ. ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು, ಟೈಗರ್ ಪ್ರಭಾಕರ್ ಅವರು, ಹಾಗೆ ಅಂಬರೀಷ್ ಅವರು ಪೊಲೀಸ್ ಪಾತ್ರದಲ್ಲಿ ನಮ್ಮ ಅಂಬರೀಷ್ ಅವರು ಕಾಣಿಸ್ಕೊಂಡಿದ್ದಾರೆ. ಹಾಗೆ ಕಳ್ಳರ ಗ್ಯಾಂಗ್ನಲ್ಲಿ ನಮ್ಮ ವಿಷ್ಣುವರ್ಧನ್ ಅವರು, ಟೈಗರ್ ಪ್ರಭಾಕರ್ ಅವರು, ಹಾಗೇನೆ ಸುಧೀರ್ ಅವರು, ದಿನೇಶ್ ಅವರು, ಇವರೆಲ್ಲ ಕಳ್ಳರ ಗ್ಯಾಂಗ್ ಇರ್ತಾರೆ. ಇವ್ರ ಕೆಲಸ ಏನಂದ್ರೆ ವಿಗ್ರಹನ ಕದಿಯೋದು, ಅದನ್ನ ಬೇರೆ ದೇಶಕ್ಕೆ ಮಾರಾಟ ಮಾಡೋದು. ಹೀಗೆ ಎಲ್ಲ ಮಾರಾಟ ಕಳ್ತನ ಮಾಡಿ ಮಾರಾಟ ಮಾಡ್ತಾ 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 ಇವ್ರು ಬರೋದು ಈ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನ ಅಂದ್ರೆ ಫಿಲಮಲ್ಲಿ ಧರ್ಮಪುರಿ ದೇವಸ್ಥಾನ ಅಂತ ಹೇಳ್ತಾರೆ, ಆದ್ರೆ ಧರ್ಮಪುರಿ ದೇವಸ್ಥಾನ ಅಲ್ಲ, ನಾನಿವಾಗ ಬಂದಿರೋ ಮಾಗಡಿಯ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ದೇವತಾ ಮನುಷ್ಯ ಅಂತ ಒಂದು ಫಿಲಮ್ ಕೂಡ ನಮ್ಮ ರಾಜಣ್ಣ ಅವ್ರದ್ದೇ ಸಿನಿಮಾ ಕೂಡ ಇಲ್ಲಿ ಶೂಟ್ ಮಾಡಿದ್ದಾರೆ. ಆ ಸಿನಿಮಾದ ಮೇಕಿಂಗ್ ವಿಡಿಯೋ ಅಂದರೆ ಆ ಶೂಟಿಂಗ್ ಸ್ಪಾಟ್ನ ನಾನು ಮ್ಯಾಚ್ ಮಾಡಿ ವಿಡಿಯೋನ ಮಾಡಿದ್ದೀನಿ. ನನ್ನ ಹಳೆ ವಿಡಿಯೋಗಳನ್ನ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಸಹ ನನ್ನ ಡಿಸ್ಕ್ರಿಪ್ಷನಲ್ಲೂ ಆ ದೇವತಾ ಮನುಷ್ಯ ನಮ್ಮ ರಾಜಣ್ಣ ಅವರು ನಟಿಸಿದಂತಹ ದೇವತಾ ಮನುಷ್ಯ ನಿಮಗೆ ಗೊತ್ತಿರ್ಬೋದು, ಸುಧಾರಾಣಿ ಅವರೆಲ್ಲ ನಟಿಸಿದಾರಲ್ಲ, ನನ್ನ ನಿನ್ನಂತ ಅಪ್ಪ ಇಲ್ಲ ಅಂತ. ಸೊ ಆ ಸಾಂಗ್ ಎಲ್ಲ ಮೇಕಿಂಗ್ ಎಲ್ಲ ಎಲ್ಲೆಲ್ಲಿ ಶೂಟ್ ಆಗಿತ್ತು ಅಂತ ನಾನು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸದ್ಯಕ್ಕೆ ಇವಾಗ ನಾನು ಮಹಾಪ್ರಚಂಡರು ಜೋ ಸೈಮನ್ ಅವರು ನಿರ್ದೇಶಿಸಿರೋ ಒಂದು ಅದ್ಭುತವಾದ ಸಿನಿಮಾದ ಮೇಕಿಂಗ್ನ ನಾನು ನಿಮಗೆ ಇವತ್ತು ತೋರ್ಸಕ್ಕೆ ಹೊರಟಿದ್ದೀನಿ. ಹಾಗಾದ್ರೆ ಮತ್ತೆ ಆಗ್ತಾಡ ಬನ್ನಿ, ಮತ್ತೆ 1981ಕ್ಕೆ ಹೋಗೋಣ.
ಏನಪ್ಪಾ ಅಂತ ಅರ್ಜೆಂಟ್ ಕೆಲಸ? ಧರ್ಮಪುರಿ ದೇವಸ್ಥಾನದಲ್ಲಿರೋ ರಾಮನ್ ವಿಗ್ರಹ ಇವ್ರಿಗೆ ಬೇಕಂತೆ.
ಸೊ ಆ ರಾಮನ್ ವಿಗ್ರಹನ ಹುಡುಕಿಕೊಂಡು ಬರೋದು ಇದೇ ದೇವಸ್ಥಾನಕ್ಕೆ. ಆದರೆ ಇದು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಇಲ್ಲಿಗೆ ಬರ್ತಾರಲ್ಲ ಫಸ್ಟು ಕದಿಯಕ್ಕೆ ಅಂತ ನೋಡಿ. ಸೊ ಈ ಸೀನ್ ನಡೆದಿರೋದು ಇಲ್ಲೇ ನೋಡಿ. ಇಲ್ಲಿ ಗರುಡಗಂಬ ನೋಡ್ಬೋದು. ಹಾಗೆ ಅಲ್ಲಿ ಒಂದು ಮರ ಇದೆ ನೋಡಿ, ಇವತ್ತಿಗೂ ಆ ಮರ ಹಾಗೇ ಇದೆ. ಸೊ ಇದೆಲ್ಲ ನಡೆದಿದ್ದು ಇಲ್ಲೇನೆ. ಹಾಗೆ ಆ ಪ್ರಾಂಗಣದ್ದು ಪಿಲ್ಲರ್ಗಳಿದೆ ನೋಡಿ, ಅದನ್ನು ನಾನು ತೋರಿಸ್ತೀನಿ ಆ್ಯರೋ ಮಾರ್ಕ್ ಹಾಕಿ. ಸೊ ಇದೆಲ್ಲ ನಡೆದಿದ್ದು ಇಲ್ಲೇನೆ. ಫಸ್ಟು ಕಾರಲ್ಲಿ ಬಂದು ಇಲ್ಲಿ ನಿಂತ್ಕೋತಾರೆ. ಇದಾದಮೇಲೆ ಟೈಟಲ್ ಕಾರ್ಡ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಇನ್ಫಾರ್ಮೇಷನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇನ್ನು ಇದಾಯ್ತಾ ಇದ್ದಂಗೆ ಟೈಟಲ್ ಕಾರ್ಡ್ ಬರುತ್ತಲ್ಲ, ಅದರಲ್ಲಿ ಡೈರೆಕ್ಟರ್ ಹೆಸರು ಬರುತ್ತೆ ನೋಡಿ. ಇದು ಈ ಡೈರೆಕ್ಟರ್ ಹೆಸರು ಬಂದ್ರಾಗೂ ಆ ಗೋಪುರದ ಕಲಶಗಳು ಕಾಣಿಸುತ್ತೆ. ಎರಡು ಮುರಿದೋಗಿದೆ ನೋಡಿ ಫಿಲಮಲ್ಲಿದ್ದಾಗ, ಈಗೆಲ್ಲ ಒಂದು ಸ್ವಲ್ಪ ರೆಡಿ ಮಾಡಿದ್ದಾರೆ. ಇದಾದಮೇಲೆ ಇದೇ ಇದರಲ್ಲಿ ಒಂದು ಸಾಂಗ್ ಬರುತ್ತೆ. ಆ ಸಾಂಗಲ್ಲಿ ಮತ್ತೆ ಇದೇ ಗೋಪುರನ ಡೀಟೇಲಾಗಿ ತೋರಿಸ್ತಾರೆ. ನಾನಿವಾಗ ತೋರಿಸ್ತೀನಿ ನೋಡಿ, ಅದನ್ನು ಮ್ಯಾಚ್ ಮಾಡಿ ನೋಡಿ. ಆಗ ಹೇಗಿತ್ತು, ಈಗ ಹೇಗಿದೆ. ಅವಾಗ ಸುಣ್ಣದಲ್ಲಿ ಇದು ಮಾಡಿದರು, ಇವಾಗ ಪೇಂಟಲ್ಲಿ ಮಾಡಿದ್ದಾರೆ. ಇಷ್ಟೇ ವ್ಯತ್ಯಾಸ ಅವತ್ತಿಗೂ ಇವತ್ತಿಗೂ. ಇದಾದಮೇಲೆ ಇದೇ ದೇವಸ್ಥಾನದ ಪ್ರಾಂಗಣ ನೋಡಿ. ಇಲ್ಲಿ ಪ್ರಭಾಕರ್ ಅವರು ಒಬ್ಬರು ಇವರು ಪೂಜಾರಿ ವೇಷದಲ್ಲಿ ಹಾಕೊಂಡ್ ಬಂದಿರ್ತಾರೆ. ಯಾಕೆಂದರೆ ವಾಚ್ ಮಾಡಬೇಕಲ್ಲ, ಅದಕ್ಕೇನೆ. ಆ ವಾಚ್ ಮಾಡ್ಬೇಕಾದ್ರೆ ಅದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ, ಆ ಪ್ರಾಂಗಣದ ಆ ಮೂರು ಗೋಡೆಗಳು. ಸೊ ಅದಾದಮೇಲೆ ನಡ್ಕೊಂಬಂದು ಪ್ರಭಾಕರ್ ಅವರು ಇಲ್ಲಿಗೆ ಬರೋದು. ಇಲ್ಲಿ ಬಂದು ನೋಡಿ ಆ ಮಾರ್ಗಗಳು ಇವಾಗಲೂ ಇದೆ, ನಾನು ಆಗಲೇ ತೋರಿಸ್ದಂಗೆ ಕಟ್ಟೆನೂ ಇದೆ. ಹಿಂಗೆ ನಡ್ಕೊಂಬಂದು ಮಾತಾಡ್ತಾ ಮಾತಾಡ್ತಾ ಬಂದು ಇಲ್ಲೇ ನಿಲ್ಲೋದು. ಆ ಗೋಡೆ ಇದೆ ನೋಡಿ, ಆ ಸುಣ್ಣದ ಗೋಡೆ, ಆ ಸುಣ್ಣದ ಗೋಡೆ ಮತ್ತು ಕಲ್ಲಿನ ಗೋಡೆ ಎರಡರ ಮಧ್ಯದಲ್ಲಿ ಅಲ್ಲಿ ಬಂದು ನಿಂತ್ಕೋತಾರೆ. ಇವರಿಬ್ಬರು ಹೀಗೆ ಹೇಗೆ ದೇವಸ್ಥಾನದ ಸುಣ್ಣ ಬಣ್ಣ ಕಾರ್ಯ ಹಾಗೆ ಹೀಗೆ ಮಾತಾಡಬೇಕು ಅಂತ ಅನ್ಬೇಕಾದ್ರೇನೆ ಆ ಕಡೆಯಿಂದ ನೋಡಿ ಇವ್ರು ಬರ್ತಾರೆ. ಇವ್ರು ಬರೋದು ಇಲ್ಲಿಂದನೇ, ಇಲ್ಲಿದೆ ನೋಡಿ ಈ ಮೆಟ್ಲ ಕಡೆಯಿಂದ ಬಂದು ಇಲ್ಲಿ ನಿಂತ್ಕೋತಾರೆ. ಇಲ್ಲಿ ನಿಂತ್ಕೊಂಡು ಮತ್ತೆ ಹೇಗಿದೆ ಏನು ಅಂತೆಲ್ಲ ಮಾತಾಡ್ತಾರೆ. ಈ ಸೀನ್ ನಡೆಯೋದು ಇಲ್ಲೇನೆ. ಇದೆಲ್ಲ ಆದಮೇಲೆ ಇದೇ ಇದರಲ್ಲಿ ಇನ್ನೊಂದು ಸೀನ್ ತೋರಿಸ್ತೀನಿ ನೋಡಿ. ನೋಡಿ ಅಲ್ಲಿ ವಿಷ್ಣುವರ್ಧನ್ ಅವರು ಮತ್ತು ಸುಧೀರ್ ಅವರು ಇವರೆಲ್ಲ ಬಂದು ದೇವಸ್ಥಾನ ಸುತ್ತಮುತ್ತ ಚೆಕ್ ಮಾಡ್ಬೇಕಾರೆ ಆ ಗೋಡೆ ಎಲ್ಲ ಹೇಗಿದೆ ಅಂತ ಚೆಕ್ ಮಾಡ್ತಾರಲ್ಲ, ಅದು ಇಲ್ಲೇನೆ ನೋಡಿ. ನಾನು ನಿಮಗೆ ಅಲ್ಲಿ ಮ್ಯಾಚ್ ಮಾಡಿ ತೋರಿಸ್ತೀನಿ ನೋಡಿ ಆ ಇದನ್ನೆಲ್ಲ, ಆ ಕಟ್ಟೆ ಎಲ್ಲ. ಹೀಗೆ ಈ ಎಲ್ಲ ಪರೀಕ್ಷೆ ಮಾಡಿದ್ಮೇಲೆ ಹೊರಗಡೆ ಬರ್ತಾರೆ ನೋಡಿ, ಯಾವುದಾದ್ರೂ ಇನ್ಫಾರ್ಮೇಷನ್ ಬೇಕು ಅಂತ. ಹೀಗೆ ನಿಂತ್ಕೊಂಡು ಸುಧೀರ್ ಅವರು ವಿಷ್ಣುವರ್ಧನ್ ಅವರು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಇದ್ರ ಮೇಲೆ ಈ ಕಡೆಯಿಂದ ಮತ್ತೆ ಆ ಸೆಕ್ಯೂರಿಟಿ ಗಾರ್ಡು ಮತ್ತು ದೇವಸ್ಥಾನದ ಏನು ಅರ್ಚಕರು ಇರ್ತಾರೆ ಅವ್ರು ಹಿಂಗೆ ಹೋಗ್ಬೇಕಾರೆ ವಿಷ್ಣುವರ್ಧನ್ ಇವನೇ ಸರಿಯಾದ ಆಸಾಮಿ ಅಂದ್ಕೊಂಡು ಅವನ್ನ ಎತ್ತಾಕೊಂಡು ಹೋಗೋದು ನೋಡಿ ಇದೇ ಮೆಟ್ಲುಗಳ ಮೇಲೆ.
ಇದಾದಮೇಲೆ ವಿಷ್ಣುವರ್ಧನ್ ಅವರು ಒಂದು ಸಾಂಗಲ್ಲಿ ನೋಡ್ಬೋದು, ಇಲ್ಲಿ ಮೆಟ್ಲಿದೆ, ಬನ್ನಿ ತೋರಿಸ್ತೀನಿ. ಈ ಮೆಟ್ಲಿದೆಯಲ್ಲ, ಇದೇ ಮೆಟ್ಲು ಮೇಲಿಂದ ನಡ್ಕೊಂಬರೋ ಒಂದು ಸೀನೆ ಒಂದು ಹಾಡಲ್ಲಿ ಅದು ನಡ್ಕೊಂಬರೋದು ಇಲ್ಲೇನೆ. ನಿಮಗೆ ಇನ್ನೊಂದು ವಿಷಯ ಹೇಳಬೇಕು, ಅಲ್ಲಿ ನಿಂತಿದ್ದಾರಲ್ಲ ಅರ್ಚಕರು, ಅವ್ರಿಗೆಲ್ಲ ಗೊತ್ತು ಈ ಶೂಟಿಂಗ್ ನಡೀತಾ ಇರೋದು, ಎಲ್ಲೆಲ್ಲಿ ಏನೇನು ನಡೀತು. ನಾನು ಹೋಗಿ ಕೇಳಿದಾಗ ಅವರೆಲ್ಲ ಹೇಳೋರು, ಆದರೆ ಕ್ಯಾಮ್ರಾ ಆನ್ ಮಾಡ್ತಾ ಇದ್ದಂಗೆ ದಯವಿಟ್ಟು ತೆಗಿಬೇಡಪ್ಪ ಅನ್ನೋರು. ಸೊ ಅದಕ್ಕೆ ಆಯಿತು ಬಿಡಿ ಸರ್, ನಿಮ್ಮನ್ನು ತೆಗಿಯಲ್ಲ ಅಂದ್ಕೊಂಡು ಮತ್ತೆ ನಾನು ಶೂಟಿಂಗ್ ಆರಂಭಿಸಿದ್ದು. ಬಟ್ ಅವ್ರು ಇದಾರಲ್ಲ ಅರ್ಚಕರಿಗೆ, ಇದಷ್ಟೇ ಅಲ್ಲ, ದೇವತಾ ಮನುಷ್ಯ ಸಿನಿಮಾದ ಶೂಟಿಂಗ್ ನಡೆದಿದ್ದ ಬಗ್ಗೆನೂ ಹೇಳ್ತಾರೆ. ಸೊ ಅದಕ್ಕೇ ನಾನು ಅದ್ರದ್ದು ಎಪಿಸೋಡ್ ಮಾಡಿದ್ದೀನಿ ನಾನು ಈ ಹಿಂದೆ ಹೇಳ್ದಂಗೆ. ಸೊ ನಾನು ಅದಕ್ಕೆ ಅದು ಬಿಟ್ಟು ನೆಕ್ಸ್ಟ್ ನನ್ನ ಶೂಟಿಂಗ್ ಕಂಟಿನ್ಯೂ ಮಾಡಿದೆ. ಸೊ ಇದಾದಮೇಲೆ ಒಂದು ಸಾಂಗ್ ಬರುತ್ತೆ ನೋಡಿ, ಈ ವಿಷ್ಣುವರ್ಧನು ಮತ್ತು ಹೀರೋಯಿನು ಫಸ್ಟ್ ಟೈಮ್ ಮೀಟ್ ಆಗೋದು, ಅಲ್ಲಿ ಹಣ್ಣೆಲ್ಲ ಬೀಳಿಸ್ತಾರೆ, ಅದೆಲ್ಲ ನಡೆಯೋದು ಆ ಮೆಟ್ಲುಗಳ ಮೇಲೆ ನೋಡಿ. ಇದೇ ಮೆಟ್ಲುಗಳ ಮೇಲೇ ಇವರ ಫಸ್ಟ್ ಮೀಟ್ ಆಗೋದು ಹೀರೋ ಹೀರೋಯಿನ್ದು. ಸೊ ಹಂಗೆ ನಡ್ಕೊಂಡು ಹೋಗ್ತಾರೆ, ಇವರು ಹೀಗೆ ಪಾಸ್ ಆಗ್ತಾರೆ. ಈ ಸೀನ್ ನಡೆಯೋದು ಇಲ್ಲೇನೆ. ನಮ್ಮ ಮಾಗಡಿಯ ರಂಗನಾಥ ಸ್ವಾಮಿಯ ದೇವಸ್ಥಾನದ ಈ ಕಲ್ಯಾಣಿ ಇದೆಯಲ್ಲ, ಈ ಕಲ್ಯಾಣಿ ಸಿನಿಮಾದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಈ ವಿಷ್ಣುವರ್ಧನ್ ಅವರು ಚಿನ್ನ ಅಂದರೆ ರಾಮನ ವಿಗ್ರಹನ ಕದ್ಬಿಟ್ಟು ಹೋಗ್ತಾ ಇರ್ತಾರಲ್ಲ, ವಿಷ್ಣುವರ್ಧನ್ನು ಆ ವಿಗ್ರಹನ ಎತ್ಕೊಂಡ್ಬರೋದು ಇದೇ ಕಲ್ಯಾಣಿಲಿ. ಎತ್ಕೊಂಡ್ಬರ್ಬೇಕಾದ್ರೆ ನೀವು ನೋಡ್ಬೋದು, ಇಲ್ಲೇ ಅದೇ ಜಾಗದಲ್ಲೇ ಇದಾಗಿರೋದು, ಶೂಟ್ ಆಗಿರೋದು. ಎತ್ಕೊಂಬರ್ಬೇಕಾದ್ರೆ ಹೀರೋಯಿನ್ನು ಅಲ್ಲಿ ಬಂದ್ಬಿಡ್ತಾರೆ. ಸೊ ಅವ್ರು ನೋಡ್ಬಿಡ್ತಾರೆ, ಆದರೆ ಅದೆಲ್ಲ ಅದು ರಿಯಾಲಿಟಿ ಆಗಿರಲ್ಲ, ಕನಸೇ ಆಗಿರುತ್ತೆ. ಸೊ ಅವ್ರಿಗೊಂಥರ ಪಶ್ಚಾತ್ತಾಪ ಕಾಡೋದಕ್ಕೆ ಆರಂಭಿಸುತ್ತೆ. ಸೊ ಇದೆಲ್ಲ ನಡೆದಿರೋದು ಇದೇ ಜಾಗದಲ್ಲಿ ನೋಡಿ. ಇಲ್ಲಿ ಬಂದು ಇಲ್ಲೇ ಮೀಟ್ ಆಗೋದು ಕ್ಲೈಮ್ಯಾಕ್ಸಲ್ಲಿ. ವಿಷ್ಣುವರ್ಧನ್ ಅವ್ರನ್ನ ಬಿಟ್ಟೋಗೋದಕ್ಕೂ ಮನಸ್ಸಾಗೋದಿಲ್ಲ. ಅವರು ಹೀರೋಯಿನ್ನು ಇವ್ರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿರ್ತಾರೆ. ಇದೇ ಸೀನಲ್ಲೇ ವಿಷ್ಣುವರ್ಧನ್ನು ಏನು ಕಳ್ಳರ ಗ್ಯಾಂಗ್ನಲ್ಲಿ ಇರ್ತಾರೆ, ಅಂದರೆ ದರೋಡೆಕೋರ ಆಗಿರ್ತಾರೆ, ಬದಲಾಗೋದು ಇದೇ ಸೀನಲ್ಲಿ. ಸೊ ಇದೇ ಸೀನಲ್ಲೇ ಬಂದು ಅವ್ರನ್ನ ನೋಡಿದ ತಕ್ಷಣ ಬದಲಾವಣೆ ಆಗಿ ಆ ಏನು ರಾಮನ ವಿಗ್ರಹ ಇದೆ ಅದನ್ನು ವಾಪಸ್ ಕೊಡಬೇಕು ಅಂತ ಡಿಸೈಡ್ ಮಾಡೋದು ಇದೇ ಕಲ್ಯಾಣಿ ಮೇಲೆ ನಿಂತು. ಆ ಶೂಟಿಂಗ್ ನಡೆದಿರೋದೆಲ್ಲ ಇದೇ ಕಲ್ಯಾಣಿ ಮೇಲೆ ನೋಡ್ಬೋದು. ಆ ಫ್ರೇಮೆಲ್ಲ ಇವತ್ತಿಗೂ ಮ್ಯಾಚ್ ಆಗುತ್ತೆ ನೋಡಿ. ಆ ಹಿಂದೆಗಡೆ ಇದೆಲ್ಲ ಇದೆಯಲ್ಲ, ಅದೆಲ್ಲ ಇವತ್ತಿಗೂ ಮ್ಯಾಚ್ ಆಗುತ್ತೆ. ಇನ್ನು ದೇವಸ್ಥಾನದ ವಿಗ್ರಹ ಕದ್ಮೇಲೆ ಪೊಲೀಸ್ ಆಗಿರೋ ಅಂಬರೀಷ್ ಅವರು ಬರ್ತಾರಲ್ಲ ತನಿಖೆ ಮಾಡೋಕ್ಕೆ ಅಂತ, ಅವಾಗ ಫಸ್ಟ್ ಅರೆಸ್ಟ್ ಮಾಡೋದೇ ಧರ್ಮದರ್ಶಿಗಳನ್ನ, ದೇವಸ್ಥಾನದ ಧರ್ಮದರ್ಶಿಗಳು ನೋಡಿ. ಇದೇ ಮೆಟ್ಲು ಮೇಲೆ ಅವ್ರನ್ನ ಕರ್ಕೊಂಬರೋದು, ಅವ್ರನ್ನ ಮತ್ತು ಪೂಜಾರಿ ಏನಿರ್ತಾರೆ ಅವ್ರನ್ನೆಲ್ಲ ಕರ್ಕೊಂಬಂದು ಇಲ್ಲೇ ಇದು ಮಾಡ್ತಾ ಇರೋದು. ಹಿಂಗೆ ಅರೆಸ್ಟ್ ಆಗಬೇಕಾದ್ರೇ ನೀವು ನೋಡ್ಬೋದು, ವಿಷ್ಣುವರ್ಧನ್ ಅವರು ಮೂಲೆಯಲ್ಲಿ ಒಂದು ಕಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಅದನ್ನು, ಇವರು ಹೋಗೋದನ್ನು. ಇದು ಸಹ ಅವರ ಮನಸ್ಸು ಬದಲಾವಣೆಗೆ ಕಾರಣ ಆಗುತ್ತೆ. ಸೊ ಇದೆಲ್ಲ ಇವರು ಏನು ಅರೆಸ್ಟ್ ಆಗ್ತಾ ಇರ್ತಾರಲ್ಲ, ಆವಾಗ ವಿಷ್ಣುವರ್ಧನ್ ಅವರು ನಿಂತ್ಕೊಂಡು ನೋಡೋದು ಈ ಜಾಗದಿಂದ, ಅಲ್ಲಿದೆ ನೋಡಿ ಅಲ್ಲಿಂದ.
ಈ ಸೀನ್ಗೂ ಮುಂಚೆ ಇವ್ರಿಗೆ ಈ ಕೀಗಳನ್ನ ತಂದ್ಕೊಡೋ ಜವಾಬ್ದಾರಿ ದಿನೇಶ್ ಅವ್ರಿಗೂ ಮತ್ತು ಈ ಲೇಡಿಗೆ ಇರುತ್ತೆ. ಸೊ ಇವರು ಈ ಪೂಜಾರಿಯಿಂದ ಕೀಗಳನ್ನ ತೊಗೊಂಬಂದು ದಿನೇಶ್ ಅವ್ರು ಕೊಡ್ತಾರೆ. ಈ ಸೀನ್ ನಡೆಯೋದು ಇಲ್ಲೇ ನೋಡಿ, ಇಲ್ಲಿ ಹತ್ಕೊಂಡು ಹೋಗೋದು ಮತ್ತು ಓಡೋಗೋದು, ಇದೆಲ್ಲ ಸೀನ್ ನಡೆದಿರೋದು ಇಲ್ಲೇನೆ. ವಿಷ್ಣುವರ್ಧನ್ ಅವ್ರು ಕಾಯ್ತಾ ಇರ್ತಾರೆ ನೋಡಿ, ಓಡ್ ಬರ್ತಾರಲ್ಲ, ಒಂದು ಕಟ್ಟೆ ಥರ ಇರುತ್ತಲ್ಲ, ಆ ಕಟ್ಟೆ ಇದೇನೆ. ಈ ಸೀನ್ ನಡೆಯೋದು ಇಲ್ಲೇನೆ. ಇದಾದ ಮೇಲೆ ಇನ್ನೊಂದು ಸೀನು ಇಲ್ಲಿ ನಡೆಯುತ್ತೆ ನೋಡಿ. ಈ ಪೊಲೀಸರು ಬಂದ್ಬಿಟ್ಟು ಇದು ಮಾಡ್ತಾರಲ್ಲ ಕಾಮಿಡಿ ಸೀನು, ಈ ನಡೆಯೋದು ಸಹ ಇದೇ ಕಟ್ಟೆ ಮೇಲೇನೆ ನೋಡಿ. ಅಲ್ಲಿ ಕಟ್ಟೆ ಇದೆಯಲ್ಲ, ಇದೇ ಕಟ್ಟೆ ಮೇಲೆ ಆ ಗರಡ್ಗಂಬ ಎಲ್ಲ ಇದೆ ನೋಡಿ. ಆ ಗರಡ್ಗಂಬದ ಮೇಲೇ ಪೊಲೀಸರು ನಿಂತ್ಕೊಳ್ಳೋದು. ಈ ಪೊಲೀಸರು ಇದೇ ಗರಡ್ಗಂಬದ ಮೇಲೆ ನಿಂತು ಒಂದು ಕಾಮಿಡಿ ಸೀನ್ ಆಗುತ್ತೆ, ಅಂದರೆ ಕಳ್ತನ ಆಗ್ಬಿಡುತ್ತೆ ದೇವಸ್ಥಾನ, ಈ ರೀತಿದ್ದು. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದು ಮಹಾಪ್ರಚಂಡರು ಸಿನಿಮಾ ಶೂಟಿಂಗ್ ನಡೆದ ಜಾಗ. ಒಂದು ಅದ್ಭುತವಾದ ಜಾಗ ಸ್ನೇಹಿತರೆ. ಇದೊಂದು ರಂಗನಾಥ ಸ್ವಾಮಿ ದೇವಸ್ಥಾನ. ಒಳಗಡೆ ನಿಜಕ್ಕೂ ಒಂದು ಮೂರ್ನಾಲ್ಕು ದೇವರುಗಳಿದೆ, ಒಂದಕ್ಕಿಂತ ಒಂದು ಅದ್ಭುತವಾಗಿವೆ. ಮತ್ತು ಇನ್ನೊಂದೇನೆಂದರೆ ಶಕ್ತಿಶಾಲಿ, ಅಂದರೆ ಶಕ್ತಿ ಒಂಥರ ಆ ಪವರ್ ಇರುತ್ತಲ್ಲ ದೇವಸ್ಥಾನಗಳಲ್ಲಿ, ಆ ಪವರ್ ಈ ದೇವಸ್ಥಾನದಲ್ಲಿದೆ ಅಂತ ಮಾತ್ರ ಹೇಳ್ಬೋದು. ಮಾಗಡಿ ಹತ್ರ ಇದೆ ಶ್ರೀ ರಂಗನಾಥ ಸ್ವಾಮಿ ಟೆಂಪಲ್. ಅಂದರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ಒಮ್ಮೆ ಭೇಟಿ ಕೊಡಿ, ನಿಮಗೂ ಇಷ್ಟ ಆಗುತ್ತೆ. ರಂಗನಾಥ ಸ್ವಾಮಿಯ ದರ್ಶನ ಮಾಡಿ ಅಂತ ಹೇಳ್ತಾ, ಈ ಫಿಲಮ್ ನಾನು ಆಗಲೇ ಹೇಳ್ದಂಗೆ 1981ರಲ್ಲಿ ನಡೆದಿರೋದು, ಅಂದರೆ 45 ವರ್ಷದ ಹಿಂದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೇಗಿತ್ತು ಈ ವಿಡಿಯೋ ಅಂತ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್, ಲೈಕ್ ಎಲ್ಲ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಬಿಡಿ ಅಂತ ಹೇಳ್ತಾ, ನೆಕ್ಸ್ಟ್ ವೀಕು ಮತ್ತೊಂದು ರೋಚಕವಾದ ಮತ್ತು ಹಳೇ ಸಿನಿಮಾದ ಶೂಟಿಂಗ್ ಸ್ಪಾಟೊಂದಿಗೆ ನಿಮ್ಮ ಜೊತೆ ನಾನು ಬರ್ತೀನಿ. ಆದರೆ ನಾನು ಮೊದಲೇ ಹೇಳ್ದಾಗೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಖಂಡಿತವಾಗ್ಲೂ ಆ ವೈಬ್ಸ್ ನಿಮಗೆ ಅಲ್ಲಿ ಸಿಗುತ್ತೆ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ ಮಹಾಪ್ರಚಂಡರು. ನೀವೇನಾದರೂ ಈ ಸಿನಿಮಾ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಖಂಡಿತ ನೀವು ಇಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಯಾವ ಸಿನಿಮಾದ ಶೂಟಿಂಗ್ ಸ್ಪಾಟ್ನ ನಾನು ನಿಮಗೆ ತೋರಿಸ್ಬೇಕು, ಅದನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much. ಹಾಗೆ ಲೈಕು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ ಅಂತ ಹೇಳ್ತಾ ಗುಡ್ ಬೈ ಹೇಳ್ತಾ ಇದ್ದೀನಿ. Thank you.